ಈ ದೇಶದ ಬೆನ್ನೆಲುಬು ರೈತ, ರೈತನ ಬೆನ್ನೆಲುಬು ಮದ್ಯ, ಮದ್ಯದ ಬೆನ್ನೆಲುಬು ಶ್ರೀಮಂತ, ಶ್ರೀಮಂತನ ಬೆನ್ನೆಲುಬು ಸರ್ಕಾರ. ಕೆರೆಯ ನೀರು ಕೆರೆಗೆ ಚೆಲ್ಲಿರಿ. ರೈತನ ಬಾಳೆ ಹಿಂಗಾಗ್ಯದ. ನಮಗೆ ಇವತ್ತ ಬೀಡಿ, ಸಿಗರೇಟ್, ತಂಬಾಕದ ಅವಶ್ಯಕತೆನೇ ಇಲ್ಲ. ಆದರೂ ಇವತ್ತು ಅದರ ಉತ್ಪಾದಕರು ಕೋಟಿಗಟ್ಟಲೆ ಶ್ರೀಮಂತರದಾರ. ಮದ್ಯದ ಅವಶ್ಯಕತೆನೇ ನಮಗಿಲ್ಲ. ಆದರೂ ಅದರ ಉತ್ಪಾದಕರು ಇವತ್ತು ಕೋಟಿಗಟ್ಟಲೆ ಶ್ರೀಮಂತರದಾರ. ಆದರೆ ಈ ದೇಶಕ್ಕೆ ಅನ್ನ ಬೇಕು, ಆಹಾರ ಬೇಕು. ಆದರೆ ಇವತ್ತು ಅನ್ನದಾತ ಎಷ್ಟರ ಮಟ್ಟಿಗೆ ಶ್ರೀಮಂತದನ್ನ ನೀವೇ ಯೋಚನೆ ಮಾಡಿ, ಕಮೆಂಟ್ ಮಾಡಿ.
ನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.